Hi friends, welcome back to our channel. ಎಲ್ಲರಿಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರ್ ಆಗಿದ್ದೀವಿ. Welcome to Ramya Mandya Hudugi Kannada vlogs. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಈಗ thank you so much ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವತ್ತು ಮಾರ್ನಿಂಗ್ ಎಲ್ಲ ಕೆಲಸ ಆಯಿತು. ಸ್ಯಾಟರ್ಡೇ ವ್ಲಾಗ್ ಇದು. ಸ್ಯಾಟರ್ಡೇ ಎಲ್ಲ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿ ಮಕ್ಕಳು ಕೂಡ ಸ್ಕೂಲ್ಗೆ ಹೊರಟರು. ಇವತ್ತು ಅವ್ರಿಗೇನು ಬಾಕ್ಸ್ ಇರೋದಿಲ್ಲ, ಜಸ್ಟ್ ಮನೇಲಿ ಟಿಫನ್ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಪೂಜೆನೂ ಕೂಡ ಆಗಿದೆ. ಬೆಳಗ್ಗೆನೇ ಕೆಲಸ ಮಾಡಿಬಿಟ್ರೆ ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಮತ್ತು ಒಂಥರ ಖುಷಿ. ಇನ್ನು ಸಾಯಂಕಾಲದವರೆಗೂ ಆರಾಮಾಗಿರ್ಬೋದು, ಯಾವುದೇ ಟೆನ್ಷನ್ ಇರಲ್ಲ. ಇಲ್ಲ ಅಂತಂದರೆ ಅಯ್ಯೋ ಇನ್ನೂ ಆ ಕೆಲಸ ಆಗಿಲ್ಲ, ಇನ್ನೂ ಈ ಕೆಲಸ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಬೆಳಗ್ಗೆ ಯಾವಾಗ ಲೇಜಿ ಮಾಡೋಕ್ಕೆ ಹೋಗ್ತೀವಿ, ಆವಾಗ ಸಾಯಂಕಾಲದವರೆಗೂ ಅದೇ ಥರ ಆಗ್ಬಿಡುತ್ತೆ, ಕೆಲಸ ಮುಗಿಯೋದೇ ಇಲ್ಲ. ನಾನು ಅದೇ ಥರ ಮಾಡ್ತಾಯಿದ್ದಿದ್ದು, ಅಯ್ಯೋ ಬಿಡು ಮಾಡೋಣ ಮಾಡೋಣ ಟೈಮ್ ಇದೆಯಲ್ಲ ಅಂದ್ಕೊಂಡು ಸಾಯಂಕಾಲ ಆದರೂ ಕೂಡ ಕೆಲಸಗಳು ಮುಗಿತಾನೇ ಇರಲಿಲ್ಲ. ಬಟ್ ಇವಾಗ ಏನಂತಂದರೆ ಸ್ವಲ್ಪ ದಿನದಿಂದ ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ಅಂದರೆ ಬೇಗ ಅಂದರೆ ತುಂಬ ಬೇಗ ಏನಿಲ್ಲ, ಒಂದು 6:30 7 ಗಂಟೆಗೆ ಎದ್ದೇಳ್ತೀನಿ. 7 ಗಂಟೆಗೆ ಎದ್ದು ಕೂಡ ಎಲ್ಲ ಅಷ್ಟೊತ್ತಿಗೆ ಟಿಫನ್ ಮಾಡಿ ಇದು ಮಾಡಿ ಹಿಂದೆಲ್ಲ ಕೆಲಸಗಳೆಲ್ಲ ಮುಗಿಸ್ಬಿಡ್ತೀನಿ. ಮುಗಿಸ್ಬಿಟ್ರೆ ಬೇಗ ಕೆಲಸಗಳೆಲ್ಲ ಮುಗ್ದೋಗುತ್ತೆ. ಫಸ್ಟ್ ಆಫ್ ಆಲ್ ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಮೊಬೈಲ್ ಹಿಡ್ಕೊಂಡು ಕುತ್ಕೊಬಿಟ್ರಂತೂ ಇದ್ದಿದ್ದು ಕೆಲಸ ಆಗೋದೇ ಇಲ್ಲ. ಆದಷ್ಟು ಬೆಳಗ್ಗೆ ಟೈಮು ಮೊಬೈಲ್ನ ನಾವು ಮುಟ್ಟಕ್ಕೆ ಹೋಗ್ಬಾರ್ದು ಕೆಲಸ ಆಗೋವರೆಗೂ. ಕೆಲಸ ಮುಗಿದ ಮೇಲೆ ನಾವು ಮೊಬೈಲ್ನ ಆಮೇಲೆ ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಮಿಕ್ಕಿದ ಕೆಲಸಗಳು ಮಾಡ್ಕೊಬೋದು. ಬೆಳಗ್ಗೆ ಹೊತ್ತೇ ನಾವೇನಾದರೂ ಮೊಬೈಲ್ ಹಿಡ್ಕೊಂಡು ಕುತ್ಕೋತು ಅಂದರೆ ಮುಗೀತಲ್ಲಿಗೆ, ನಮ್ಮ ಕೆಲಸ ಯಾವುದೂ ಆಗಲ್ಲ ಅಂತಲೇ. ಅದಕ್ಕೆ ನಾನೀಗ ಈ ರೂಲ್ಸ ಫಾಲೋ ಮಾಡ್ತಾಯಿದ್ದೀನಿ. ಆದಷ್ಟು ಬೆಳಗ್ಗೆ ಟೈಮ್ ಮೊಬೈಲ್ ಮುಟ್ತಾ ಇಲ್ಲ, ಕೆಲಸ ಮುಗಿಯೋವರೆಗೂ ಮೊಬೈಲ್ನ ಅವಾಯ್ಡ್ ಮಾಡಿ ಕೆಲಸ ಎಲ್ಲ ಮುಗಿದಾದ್ಮೇಲೆ ಆರಾಮ್ಸೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿ ಮಿಕ್ಕಿದ್ದು ನನ್ನ ಟೈಲರಿಂಗ್ ಕೆಲಸಗಳೇನಿರುತ್ತೆ ಅದು ಇದು ಮಾಡಿಕೊಂಡು ಟೈಮ್ ಪಾಸ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೇಗೋಗುತ್ತೆ ನೋಡೋಣ ಬನ್ನಿ. ಗೊತ್ತಲ್ಲ, ವಿಡಿಯೋ ಲೈಕ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಫ್ರೆಂಡ್ಸ್, ಇವಾಗ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಎಲ್ಲ ಸ್ಕೂಲಿಗೆ ಹೋದ್ಮೇಲೆ ಫ್ಯಾಕ್ಟ್ರಿ ಹತ್ರ ಬಂದೆ. ಫ್ಯಾಕ್ಟ್ರಿ ಹತ್ರ ಬಂದು ತುಂಬಾ ದಿನ ಆಗಿತ್ತು. ಅದಕ್ಕೋಸ್ಕರ ಫ್ಯಾಕ್ಟ್ರಿ ಹತ್ರ ಏನು ಮಾಡ್ತಾಯಿದ್ದಾರೆ ಏನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದೆ. ಇಲ್ಲಿ ಒಂದು ಟ್ಯಾಂಕ್ನ ರೆಡಿ ಮಾಡ್ತಾ ಇದ್ದಾರೆ. ಅದು ಇದು ಟ್ಯಾಂಕ್ ಬಂದು ಫುಡ್ ಪ್ರೊಸೆಸಿಂಗಿಗೆ ಹೋಗುತ್ತೆ. ಅಂದರೆ ಫುಡ್ಡಿಗೆ ಇದನ್ನು ಏನೋ ಇದು ಮಾಡ್ಕೊತಾರಂತೆ. ಕೆಲಸ ನಡೀತಾ ಇದೆ ಅದ್ರದ್ದು ಟ್ಯಾಂಕ್ದು. ಇವರು ನೋಡಿ, ಸುಮ್ಮನೆ ಬಂದೆ, ಬಂದು ಇಬ್ಬರು ಏನೋ ಮಾತಾಡ್ಕೊಂಡ್ವಿ. <laughs> ಮಾತಾಡಿಕೊಂಡು ಯಾಕೋ ಬೇಜಾರಾಗ್ತಾ ಇದೆ, ಅದಕ್ಕೆ ಫ್ಯಾಕ್ಟ್ರಿ ಹತ್ರ ಬಂದೆ ಅಂತ ಹೇಳಿದ್ಮೇಲೆ ಸರಿ ನಡಿ ಎಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗೆಯೇ ಇಮಿಡಿಯೇಟಾಗಿ ನನಗೂ ಪ್ಲ್ಯಾನ್ ಇರಲಿಲ್ಲ ಇವ್ರು ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಅವರು ಗಾಡಿ ಹತ್ತೋವರೆಗೂ ಎಲ್ಲಿಗೆ ಅಂತ ಹೇಳಲಿಲ್ಲ. ಬಾ ಇಲ್ಲೇ ಹೋಗಿ ಬರೋಣ, ಸುಮ್ಮನೆ ಊಟ ಮಾಡ್ಕೊಂಬರೋಣ ಅಂತ ಹೇಳಿದ್ರು. ನಾನು ಊಟದ ಟೈಮಿಂಗ್ಸ್ಗೆ ಹೋಗಿದ್ರಿಂದ <coughs> ಊಟ ಮಾಡ್ಕೊಂಡೇನು ಹೋಗಿರಲಿಲ್ಲ ನಾನು. ಗೊತ್ತು ಅವರೆಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸರಿ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಇದ್ದರು. ನನಗೆ ಗಾಡಿ ಹತ್ತಿ ಹೋಗೋವರೆಗೂ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಪ್ಲ್ಯಾನೇ ಇರಲಿಲ್ಲ. ಆಮೇಲೆ ಹೇಳಿದ್ರು ನನಗೆ ಅವರು ಮಂಚನಬೆಲೆಗೆ ಹೋಗ್ತಾ ಇದ್ದೀನಿ ಅಂತ. ಅರ್ಧ ದಾರಿಗೆ ಹೋದ್ಮೇಲೆ ಹೇಳಿದ್ರು. ನಾನು ಹೋಟ್ಲೆಲ್ಲ ಬಿಟ್ಬಿಟ್ರಲ್ವ ಹತ್ರದಲ್ಲಿದ್ದಿದ್ದು, ಇದ್ಯಾಕೆ ಹೋಟ್ಲೆಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ ಅಂತೇಳಿ ಕೇಳ್ತಾ ಇದ್ದಾಗ ಅವ್ರು ಹೇಳಿದ್ರು, ಇಲ್ಲ ಮಂಚನಬೆಲೆಗೆ ಹೋಗೋಣ, ತುಂಬ ದಿನ ಆಯ್ತಲ್ಲ ಲಾಂಗ್ ಡ್ರೈವ್ ಹೋಗಿ, ಒಂದು ಲಾಂಗ್ ಡ್ರೈವ್ ಆದಂಗೂ ಆಗುತ್ತೆ, ಹಾಗೆಯೇ ಫಿಶ್ ತಿಂದಂಗೂ ಆಗುತ್ತೆ, ಫಿಶ್ ತಿನ್ನಬೇಕು ಅಂತೇಳ್ಬಿಟ್ಟು ಮಂಚನಬೆಲೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸುಮ್ಮನೆ ನನ್ನ ರೇಗಿಸ್ತಾ ಇದ್ದಾರೆ, ನೀನು ಬಂದರೆ ಸುಮ್ಮನೆ ತಲೆ ತಿಂತೀಯ, ಯಾಕೆ ಬಂದೆ, ಸುಮ್ಮನೆ ಖರ್ಚು ಮಾಡಿಸ್ತೀಯ ಅಂತೇಳಿ ಸುಮ್ಮನೆ ರೇಗಿಸ್ತಾ ಇದ್ರು. ಈಗ ಮಂಚನಬೆಲೆ ಕಡೆ ಹೊರಟಿದ್ದೀವಿ. ಬಟ್ ಹೊರಡೋವರೆಗೂ ನನಗೆ ಗೊತ್ತಿರಲಿಲ್ಲ ಅರ್ಧ ದಾರಿಗೆ ಹೋಗೋವರೆಗೂ. ಅಲ್ಲಿ ಬರ್ತಾ ಅಲ್ಲೇ ಒಂದು ಫಾರ್ಮ್ ಹೌಸ್ ಇದೆ. ಫಾರ್ಮ್ ಹೌಸಲ್ಲಿ ಬೀನ್ಸು ಮತ್ತು ಸೌತೆಕಾಯಿನ ಇಟ್ಕೊಂಡಿದ್ರು. ಬೀನ್ಸ್ ನೋಡಿದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಖುಷಿ, ಯಾಕಂದರೆ ತುಂಬ ಚೆನ್ನಾಗಿತ್ತು ಬೀನ್ಸು, ಫ್ರೆಶ್ಶಾಗಿ ಅವಾಗ ತಾನೇ ಕಿತ್ಕೊಂಡು ಬಂದಿದ್ದರು. ಸೌತೆಕಾಯಿಯು ಅಷ್ಟೇ ತುಂಬ ಚೆನ್ನಾಗಿತ್ತು. ಕೆಜಿ 40 ರೂಪಾಯಿ ಅಂತ ಹೇಳಿದ್ರು. ಅಂದರೆ ಒಂದು ತೊಗೊಂಡ್ರೆ 50 ರೂಪಾಯಿ, ಒಂದು ಮತ್ತು ಕೆಜಿ 40 ರೂಪಾಯಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಒಂದು 5 ಸೌತೆಕಾಯಿ, ಅದೇ ಬೀನ್ಸ್ ಬಂದು 100 ರೂಪಾಯಿ ಕೆಜಿ ಅಂತ ಹೇಳಿದರು. ಪರವಾಗಿಲ್ಲ, ಇವಾಗ ಸಿಟಿಲೆಲ್ಲ ಬೀನ್ಸು 150, 180, 200 ರೂಪಾಯಿವರೆಗೂ ಇದೆ. ಈ ಥರ ಫ್ರೆಶ್ ಬೀನ್ಸ್ ಅಂತೂ 200 ರೂಪಾಯಿವರೆಗೂ ಇದೆ. ಬಟ್ ಇಲ್ಲಿ ತುಂಬಾ ಫ್ರೆಶ್ ಆಗಿದ್ದಿದ್ದರಿಂದ ನನಗೆ ಖುಷಿ ಆಯಿತು. ಅದಕ್ಕೆ ಒಂದು ಅರ್ಧ ಕೆಜಿ ಬೀನ್ಸು ಮತ್ತು ಒಂದು 5 ಸೌತೆಕಾಯಿಗಳನ್ನ ತೊಗೊಂಡು ಹಾಗೆ ಡಿಕ್ಕಿಲಿ ಹಾಕ್ಕೊಂಡ್ವಿ. ನನ್ನ ಗಾಡೀಲಿ ಹೋಗಿದ್ರಿಂದ ಡಿಕ್ಕಿ ಇದೆಯಲ್ಲ, ಡಿಕ್ಕಿಲಿ ಹಾಕ್ಕೊಂಡು ಇವಾಗ ನಾವು ಮಂಚನಬೆಲೆ ಕಡೆ ಹೊರಟಿದ್ದೀವಿ. ನಾವು ಯಾವಾಗಲಾದರೂ ಹೋಗಲಿ ಮಂಚನಬೆಲೆ ಕಡೆ ಮಳೆ ಬರ್ತಾ ಇರುತ್ತೆ. ಇವಾಗಲೂ ಕೂಡ ಮಳೆ ಸ್ಟಾರ್ಟ್ ಆಯಿತು ಸಣ್ಣದಾಗಿ ಹನಿನ ಹೋಗ್ತಾ ಹೋಗ್ತಾ. ಬಟ್ ಅವರು ಇರಲಿ ಬಾ ಪರವಾಗಿಲ್ಲ, ಏನಾಗಲ್ಲ, ನೆಂದರೂ ನೆನೆಯೋಣ, ಇಲ್ಲ ಅಕಸ್ಮಾತ್ ಜಾಸ್ತಿ ಆದರೆ ಸೈಡಲ್ಲಿ ಎಲ್ಲಾದರೂ ನಿಂತ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ಹೋಗ್ತಾನೆ ಇದ್ದೀವಿ ಹಂಗೇನೆ. ಆದರೆ ಸಣ್ಣ ಹನಿ ಬರ್ತಾಯಿತ್ತು, ಜೋರಾಗೇನು ಬರ್ತಾ ಇರಲಿಲ್ಲ. ಸುಮ್ಮನಾಗೆ ಇಬ್ಬರು ಮಾತಾಡಿಕೊಂಡು ಇವಾಗ ಮಂಚನಬೆಲೆ ಕಡೆ ಹೊರಟಿದ್ದೀವಿ. ಅವತ್ತು ಮಂಚನಬೆಲೆಯಲ್ಲಿ ಏನೋ ಹಬ್ಬ ಇದ್ದಿದ್ದರಿಂದ ಅಲ್ಲಿ ಒಳಗಡೆ ಎಲ್ಲೂ ನಮಗೆ ಫಿಶ್ಶು ಅಲೋ ಇರಲಿಲ್ಲ. ಬಟ್ ಹೊರಗಡೆ ಇತ್ತು, ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು ಅಲ್ಲಿ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಸುತ್ತ ಮಂಚನಬೆಲೆ ಕಡೆ ನೀವು ಹೋಗಿರೋರಿಗೆ ಗೊತ್ತಿರುತ್ತೆ, ಎರಡೂ ಸೈಡಿಂದ ಬರ್ಬೋದು. ಮುಕ್ತಿನಾಗಪ್ಪ ದೇವಸ್ಥಾನ ರಾಮೋಹಳ್ಳಿ ಬರುತ್ತಲ್ಲ, ದೊಡ್ಡ ಆಲದ ಮರ, ಆ ಕಡೆಯಿಂದನೂ ಕೂಡ ಮಂಚನಬೆಲೆಗೆ ಹೋಗ್ಬೋದು. ಮತ್ತು ಈ ಕಡೆಯಿಂದ ನಾವು ತಾವರೆಕೆರೆ ಕಡೆಯಿಂದ ಹೋದರೂ ಕೂಡ ಚಂದ್ರಪ್ಪ ಲೇಔಟ್ ಅಂತ ಬರುತ್ತೆ, ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಚಂದ್ರಪ್ಪ ಲೇಔಟಿಂದ ನಮಗೆ ಹತ್ರ ಆಗುತ್ತೆ. ನಾವು ಮುಕ್ತಿನಾಗಪ್ಪ ದೇವಸ್ಥಾನದಿಂದ ಬಂದರೂ ಕೂಡ ಚಂದ್ರಪ್ಪ ಲೇಔಟ್ಗೆ ಬರಬೇಕು, ತಾವರೆಕೆರೆಯಿಂದ ಹೋದರೂ ಕೂಡ ನಾವು ಚಂದ್ರಪ್ಪ ಲೇಔಟ್ಗೆ ಬರಬೇಕಾಗುತ್ತೆ. ನೋಡ್ತಾ ಇರ್ಬೋದು ಆ ಕಡೆ ಗಣಿಗಾರಿಕೆ ಹೇಗೆ ನಡೀತಾ ಇದೆ ಅಂತ. ಫುಲ್ಲು ಅಲ್ಲಿ ಕ್ರಷರ್ದು ಕೆಲಸಗಳು ನಡೀತಾ ಇದೆ ಆ ಊರಲ್ಲಿ. ಅಂದರೆ ಫುಲ್ಲು ಬೆಟ್ಟನೇ ಎಲ್ಲ ಕಡಿತಾ ಇದ್ದಾರೆ, ಬೆಟ್ಟ ಎಲ್ಲ ಫುಲ್ ಖಾಲಿ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಆ ಕಡೆ ಈ ಕಡೆ ನೇಚರು, ವೆದರು ಅಷ್ಟೇ ತುಂಬ ಚೆನ್ನಾಗಿತ್ತು. ಮಳೆ ಬೇರೆ ಜಿಡಿ ಜಿಡಿ ಮಳೆ ಬರ್ತಾಯಿತ್ತಲ್ವ, ಅದು ಲಾಂಗ್ ಡ್ರೈವ್ ಹೋಗಿದ್ದಂತೂ ತುಂಬಾ ಖುಷಿ ಆಯಿತು ನನಗಂತೂ. ತುಂಬ ದಿನ ಆಗಿತ್ತು ನಾವಿಬ್ಬರೂ ಲಾಂಗ್ ಡ್ರೈವ್ ಹೋಗಿ, ಅದರಿಂದ ತುಂಬಾ ಖುಷಿ ಆಯಿತು.
ಈ ನೇಚರ್ ನೋಡ್ಕೊಂಡು ಹೋಗ್ತಾ ಇದ್ದರೆ ನಮಗೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ, ಎಲ್ಲೋ ಹೋಗ್ತಾ ಇದ್ದೀವಿ ಅಂತೇಳಿ ಅನಿಸುತ್ತೆ. ಬಟ್ ನೋಡಿ, ನಮಗೆ ಸ್ವಲ್ಪ ಸಿಟಿಯಿಂದ ಒಂದು 10 ಕಿಲೋಮೀಟ್ರ್ ದೂರ ಬಂದರೂ ಕೂಡ ನಮಗೆ ಇಂಥ ಒಂದು ಒಳ್ಳೆ ನೇಚರ್ ಇರುವಂಥ ಜಾಗ ಸಿಗುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಮಂಚನಬೆಲೆ ಹತ್ತತ್ರ ಬಂದ್ವಿ. ಡ್ಯಾಮಲ್ಲಿ ನೀರು ಎಷ್ಟಿದೆ ಅಂತ, ನೀರಂತೂ ಇದೆ, ಮಂಚನಬೆಲೆ ಡ್ಯಾಮಲ್ಲಿ ತುಂಬಾ ನೀರಿದೆ. ಬಟ್ ಅಲ್ಲಿ ಬ್ರಿಡ್ಜು ಬಿದ್ದೋಗಿರೋದ್ರಿಂದ ಅಷ್ಟು ಆಟ ಆಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಜಾಸ್ತಿ ಬಿಡ್ತಾ ಇಲ್ಲ. ಬ್ರಿಡ್ಜ್ ಬಿದ್ದೋಗಿದೆ, ತೋರಿಸ್ತೀನಿ ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ. ಮಂಚನಬೆಲೆ ಕಡೆ ತುಂಬ ಜನ ಹೋಗ್ತಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಬ್ರಿಡ್ಜ್ ಏನಾಗಿದೆ ಅಂತ. ಯಾರಾದರೂ ಅಕಸ್ಮಾತ್ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ, ಮಂಚನಬೆಲೆ ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಮ್ಯಾಪ್ ಹಾಕೊಂಡು ಕೂಡ ಹೋಗ್ಬೋದು. ಗೂಗಲ್ ಮ್ಯಾಪ್ ಹಾಕ್ಕೊಂಡ್ರೆ ಮಂಚನಬೆಲೆ ಡ್ಯಾಮ್ ಅಂತೇಳಿ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಮಂಚನಬೆಲೆ ಡ್ಯಾಮ್ ಹತ್ರನೇ ಕರ್ಕೊಂಡು ಬರುತ್ತೆ. ಒನ್ ಡೇ ಔಟಿಂಗು ತುಂಬ ಚೆನ್ನಾಗಿದೆ. ತುಂಬ ಕಾಲೇಜ್ ಹುಡುಗರುಗಳು ಮತ್ತು ಎಲ್ಲ ದೊಡ್ಡವರು ಕೂಡ ಬರ್ತಾರೆ. ಯಾಕಂದರೆ ಇಲ್ಲಿ ಫಿಶ್ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಬರ್ತಾರೆ. ಯಾಕಂದರೆ ಇಲ್ಲಿ ಫ್ರೆಶ್ಶಾಗಿ ಫಿಶ್ನ ಹಿಡಿದು ಅಲ್ಲೇ ಬೇಯಿಸಿ ಕೊಡೋದ್ರಿಂದ ಫ್ರೆಶ್ ಟೇಸ್ಟು ಅಷ್ಟೇ ಫಿಶ್ದು ತುಂಬ ಚೆನ್ನಾಗಿರುತ್ತೆ. ನೀರು ನೋಡಿ ಇವಾಗ ಇಷ್ಟು ಹರಿತಾ ಇದೆ. ಅಂದರೆ ಫುಲ್ಲು ನಿಂತ್ಕೊಳ್ಳೋ ಥರ ಮಾಡಿದರು, ಬಟ್ ಆ ಬ್ರಿಡ್ಜು ಮತ್ತು ಓಡಾಡೋ ಬ್ರಿಡ್ಜು ಎಲ್ಲ ಬಿದ್ದಿರೋದ್ರಿಂದ, ಸೇತುವೆ ಎರಡೂ ಬಿದ್ದಿರೋದ್ರಿಂದ ಈಗ ಸ್ವಲ್ಪ ನೀರು ನಿಲ್ತಾ ಇಲ್ಲ. ಹೋಗ್ತಾ ಇರೋದ್ರಿಂದ ಆಟ ಆಡೋದಕ್ಕೆ ಅಷ್ಟು ನೀರು ನಿಲ್ತಾ ಇಲ್ಲ. ಬಟ್ ಫಿಶ್ಶು ಸಿಗುತ್ತೆ, ಹೋದರೆ ಚೆನ್ನಾಗಿ ಆಟ ಆಡ್ಕೊಂಡು ಬರ್ಬೋದು. ಅಲ್ಲಿ ಡ್ಯಾಮ್ ಹತ್ರ ಮೇಲೆ ಹೋದರೆ ಸ್ವಲ್ಪ ಆಟ ಆಡ್ಬೋದು, ಬಟ್ ಅಲ್ಲಿ ಸ್ವಲ್ಪ ರಿಸ್ಕು, ದೊಡ್ಡೋರು ಮಾತ್ರ ಹೋಗ್ಬೇಕಾಗುತ್ತೆ, ಚಿಕ್ಕೋರು ಹೋಗೋದು ಅಷ್ಟು ಸೇಫ್ ಅಲ್ಲ. ಈಗ ನಾವು ಅಲ್ಲೆಲ್ಲ ನೋಡಿದ್ವಿ, ಬಟ್ ಅಲ್ಲಿ ಅದೇ ಹೇಳಿದ್ರಿಂದ, ಹಬ್ಬ ಇದ್ದಿದ್ದರಿಂದ ಅಲ್ಲಿ ಕಂಬ ಹಾಕಿದ್ದೀವಿ ಅಂತ ಹೇಳಿದ್ರು. ಇಲ್ಲಿ ಫಿಶ್ ಮಾಡ್ತಾ ಇಲ್ಲ ಅಂತ. ಊರಿಂದ ಹೊರಗಡೆ ಬಂದರೆ ಇಲ್ಲಿ ಮಾಡ್ತಾಯಿದ್ರು. ಅದನ್ನು ಲಾಸ್ಟು 3 ಫಿಶ್ ಇತ್ತು ಅಷ್ಟೇ ನಮಗೆ. ಸರಿ ಆಯಿತು ಅಂದ್ಬಿಟ್ಟು ಫಸ್ಟು 2 ಹಾಕಿಸ್ಕೊಂಡ್ವಿ. ಇದೆಲ್ಲ ಬೇರೆಯವ್ರು ಅವ್ರು ಹೇಳಿರ್ತಾರಲ್ಲ, ಆರ್ಡ್ರು ಕೊಟ್ಟ ಮೇಲೆ ಅದು ಫಿಶ್ ಹಾಕಿರ್ತಾರೆ. ಅವರು ಬೇರೆಯವ್ರು ಹೇಳಿದ್ರಿಂದ ಅದನ್ನು ಮಾಡ್ತಾಯಿದ್ರು. ನಮಗೋಸ್ಕರ ಒಂದು 3 ಫಿಶ್ ಇತ್ತಷ್ಟೇ ಲಾಸ್ಟು. ಸರಿ, ನಾವು 2 ಫಿಶ್ ಫಸ್ಟ್ ಕೊಡಿ, ಆಮೇಲೆ ಬೇರೆ ತೊಗೊತೀವಿ ಅಂತ ಹೇಳಿದ್ವಿ. ಫಸ್ಟು ಒಂದು ಫಿಶ್ ತೊಗೊಂಡು ಟೇಸ್ಟ್ ಮಾಡಿದೆ ಫ್ರೆಂಡ್ಸ್. ನಿಜ ನನಗೆ ಹೆಂಗಿತ್ತು ಅಂತಂದರೆ, ನಾನು ತಕ್ಷಣವೇ ಅವ್ರಿಗೆ ಹೇಳಿ ಇನ್ನೊಂದು ಫಿಶಿಗೆ ಹೇಳ್ಬಿಡ್ರಿ, ನನಗೊಂದು ಸಾಲಲ್ಲ, ತುಂಬ ಚೆನ್ನಾಗೈತೆ, ನನಗೆ ಇನ್ನೊಂದು ಬೇಕು ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅವರು ಇನ್ನೊಂದು ಫಿಶ್ಗೆ ಹೇಳಿದ್ರು. ಬನ್ನಿ ಫ್ರೆಂಡ್ಸ್, ಹೇಗೆ ಎಂಜಾಯ್ ಮಾಡಿದ್ವಿ ನೋಡ್ಕೊಂಡು ಬನ್ನಿ.
ಟೇಸ್ಟ್ ಮಾಡಿ. ನಾನು ಆಮೇಲೆ ಹಾಕೊಂತೀನಿ. ಇಲ್ಲಿರುತ್ತೆ ಜಿಲೇಬಿ ಎಲ್ಲ ಇದು ಜಿಲೇಬಿ.
ಏನು ತಿಂತಾ ಇದೆಯಾ? <laughs> ಏನದು? ಮೀನು ಬಾಲನ ಅದು?
ಹೆಂಗಿತ್ತು ರೀ ಫಿಶು?
ಆ? ನೀನ್ ಹೇಳು.
ಸಖತ್ತಾಗಿತ್ತು ಫಿಶ್ ಅಂತೂ. ಉಪ್ಪು ಖಾರ ಎಲ್ಲ ಮಾತ್ರ ಮಸ್ತಾಗಿತ್ತು.
ಖುಷಿ ಆಗೋಯ್ತು ಇವತ್ತು.
ನಿಜ ನಾನು ತುಂಬಾ ದಿನ ಆಗಿತ್ತು ಇಷ್ಟೊಂದು ಸ್ಪೈಸಿಯಾಗಿ ತಿಂದು. ತುಂಬಾನೇ ಸೂಪರ್ ಆಗಿ ಮಾಡಿದ್ರು. ಯಾರಾದ್ರೂ ಇಲ್ಲಿಗೆ ಮಂಚನಬೆಲೆ ಡ್ಯಾಮಿಗೆ ಬಂದ್ರೆ ಹೋಗಿ ಟೇಸ್ಟ್ ಮಾಡಿ. ಒಬ್ರು ಹಾಕ್ತಿರ್ತಾರೆ, ಅದು ತೋರಿಸ್ತೀನಿ ನಾನು. ನೆಕ್ಸ್ಟ್ ವಿಡಿಯೋ ಹಾಕ್ತೀನಲ್ಲ, ಅವಾಗ ತೋರಿಸ್ತೀನಿ ಯಾರು ಅಂತ. ತುಂಬಾನೇ ಚೆನ್ನಾಗಿ, ತುಂಬಾ ಸ್ಪೈಸಿಯಾಗಿ, ತುಂಬಾ ಸೂಪರ್ ಆಗಿ ಮಾಡಿದ್ರು ಅಲ್ವಾ ರೀ?
ಹ್ಮ್.
ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾವು ಎರಡು ತಗೊಂಡು ನನ್ ಒಂದ್ ತಿನ್ನೋದೇ ಹೆಚ್ಚು, ಆದ್ರೆ ಇವತ್ತು ಎರಡು, ಆಲ್ಮೋಸ್ಟ್ ಎರಡು ಫಿಶ್ ತಿಂದಿದ್ದೀನಿ ನಾನೇನೆ. ಚೆನ್ನಾಗಿದೆ ನಿಜ.
ಚೆನ್ನಾಗಿತ್ತು.
ಹಾ.
ಚೆನ್ನಾಗಿತ್ತು.
ಚೆನ್ನಾಗಿದೆ.
ಸೂಪರ್.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂದ್ವಿ ಅಂತ. ಬಟ್ ಸ್ಲೈಸ್ ಖಾಲಿ ಆಗಿತ್ತು ಅವತ್ತು. ಒಂದು ಫುಲ್ ಫುಲ್ ಫಿಶ್ಶೇ ಇದ್ದಿದ್ದು. ಒಂದು ಫಿಶ್ ಬಂದು 100 ರುಪೀಸು. ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಸೂಪರಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮಂಚನಬೆಲೆ ಡ್ಯಾಮಿಂದ ಬಂದ್ವಿ. ಮಂಚನಬೆಲೆ ಡ್ಯಾಮಿಂದ ಬಂದು ಪೂರಿ ಮತ್ತು ಚಿಕನ್ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಪೂರಿ ಮತ್ತು ಚಿಕನ್ ಫ್ರೈನ ರೆಸಿಪಿನ ಈ ವಿಡಿಯೋದಲ್ಲೇ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಫುಲ್ಲು ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪೂರಿ ಮತ್ತು ಸಾಗುನ, ಸಾರಿ, ಪೂರಿ ಚಿಕನ್ ಫ್ರೈನ ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ ಫ್ರೆಂಡ್ಸ್.